ಬರೀ ಓದುಗರಿಗೆ ಓದಕ್ಕೆ ಸೀಮಿತವಾಗಿಲ್ಲ, ಹಲವಾರು ಕಾರ್ಯಕ್ರಮ, ಜನಪರ ಕಾರ್ಯಕ್ರಮಗಳನ್ನು ನಮ್ಮ ಪತ್ರಿಕೆ ವತಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿರ್ಬೋದು ಅನೇಕ ಪ್ರಬಂಧ ಸ್ಪರ್ಧೆಗಳು. ಈಗ ನಾವು ಮೊದಲು ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ, ಸರ್ಕಾರಿ ಕಾಲೇಜಿನಲ್ಲಿ ಒಂದು ಪದಬಂಧ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದನಂತರ ನರಸಾಪುರ ಶಾಲೆಯಲ್ಲಿ ಒಂದು ಪರಿಸರದ ಬಗ್ಗೆ ಒಂದು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಆ ಹಲವಾರು ಕಾರ್ಯಕ್ರಮಗಳು ನಾವು ವಿಜಯವಾಣಿ ಪತ್ರಿಕೆಯಿಂದ ಹಮ್ಮಿಕೊಳ್ತಾ ಇದ್ದೀವಿ. ಇತ್ತೀಚೆಗೆ ತಾನೇ ಒಂದು ಕಾರುಗೆಲ್ಲಿಯನ್ನು ಒಂದು ಪ್ರಶಸ್ತಿಯನ್ನು ಸಹ ನಾವು ಹಮ್ಮಿಕೊಂಡಿದ್ದೀವಿ. ಅದನ್ನು ಈಗಾಗಲೇ ನೀವು ಅನೇಕರು ವಿಜಯವಾಣಿ ಪತ್ರಿಕೆ ಓದುಗರು ನೋಡಿರ್ಬೋದು. ಸುಮಾರು 2 ತಿಂಗಳ ಕಾಲ ನಮ್ಮಲ್ಲಿ ಒಂದು ಅಂಕಣ ಬಂತು. ಅಂಕಣದಲ್ಲಿ ಏನು ಅಂದರೆ, ನಾವು ಕಾರುಗೆಲ್ಲಿ ಅಂತಂದು ಒಂದು ಮೆಗಾ ಕೂಪನ್ ಅಂತ ಕೊಡ್ತಾ ಇದ್ದೀವಿ. ಆ ಮೆಗಾ ಕೂಪನ್ ಅನ್ನು ಕಟ್ ಮಾಡಿಬಿಟ್ಟು ನಾವು ಪತ್ರಿಕೆ ಅಂಟಿಸ್ಬೇಕಾಗಿತ್ತು. ಅಂಟಿಸಿದ ಫಲವಾಗಿ ನಮ್ಮ ಕೋಲಾರ ಜಿಲ್ಲೆಗೆ ಒಂದು 38 ಪ್ರಶಸ್ತಿಯನ್ನು ಲಭಿಸಿದ್ದಾವೆ ನಮ್ಮ ಕೋಲಾರ ಜಿಲ್ಲೆಗೆ. ಯಾರಿಗೋ ಕೆಲವರು ಕೇಳ್ತಾ ಇದ್ದಾರೆ, ನಮ್ಮಲ್ಲಿ ಏನಪ್ಪ ವಿಜಯವಾಣಿ ಪತ್ರಿಕೆಯಲ್ಲಿ ಎಲ್ಲೋ ಕಾರ್ಯಕ್ರಮ ಮಾಡ್ತಾರೆ, ಎಲ್ಲೋ ಬೆಂಗಳೂರಲ್ಲಿ ಪ್ರಶಸ್ತಿ ಪತ್ರಗಳು ಕೊಡ್ತಾರೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಎಲ್ಲ ನಮ್ಮಲ್ಲಿ ಎಲ್ಲ ತಾಲೂಕು, ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಕರೆಸಿ ಅವ್ರ ಪ್ರಶಸ್ತಿ ಪತ್ರಗಳನ್ನು ಕೊಟ್ಟಿದ್ದೀವಿ. ಈಗಾಗಲೇ ಮತ್ತೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದೀವಿ. ವಿದ್ಯಾರ್ಥಿಗಳಿಗಾಗಿ ಇರ್ಬೋದು, ಪೋಷಕರಿಗೆ, ಇಲ್ಲ ಬೇರೆ ಓದುಗರಿಗೆ, ಇವೆಲ್ಲ ಕಾರ್ಯಕ್ರಮಗಳು ನಾವು ವಿಜಯವಾಣಿ ಪತ್ರಿಕೆಯಿಂದ ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮಗಳನ್ನು ನಾವು ನಿರಂತರವಾಗಿ ಶಾಲಾ ಕಾಲೇಜುಗಳಲ್ಲೂ ಬೇರೆ ಕಡೆ ಇದರಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂಥ ಕೆಲಸ ಮಾಡಿದ್ದೀವಿ. ಶಾಲೆಗಾಗಿ ನಾರಿಗಾಗಿ ಶಾಲೆ ಅಂತ ಒಂದು ಕಾರ್ಯಕ್ರಮ ನಾವು ಮಾಡಿದ್ದೀವಿ. ಅದರಲ್ಲಿ ಸುಮಾರು ಜನಕ್ಕೆ ಪ್ರಶಸ್ತಿಗಳು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತಾಲೂಕುಗಳಲ್ಲೂ ನಾವು ಕೊಟ್ಟಿದ್ದೀವಿ, ಆ ಕಾರ್ಯಕ್ರಮ ನಾವು ಕೊಟ್ಟಿದ್ದೀವಿ. ಅನಂತರ ಮತ್ತೆ ಈ ಇದರಲ್ಲಿ ನಾವು ಒಂದು ಯಾವ್ದು ಹಬ್ಬಲ್ಲಿ ನಾವು ಮಾಡಿದ್ದು ಹಬ್ಬಲ್ಲಿ ದಸರಾದಲ್ಲಿ ನೋಡ್ಬೋದಾಗಿತ್ತು. 7 ದಿನಗಳ ಕಾಲ ನಾವು ದಸರಾ ಒಂದು ಕಾರ್ಯಕ್ರಮದಲ್ಲಿ ನೋಡೋ ಹುಡುಗಿ ನಗಿತಾ ಇದ್ದಾಳೆ, ಒಬ್ಬ ನೋಡಿರ್ಬೋದು ಅಂತ ಕಾಣುತ್ತೆ ಹುಡುಗಿ. ಆ ದಸರಾದಲ್ಲಿ ಅವರ ಉಡುಪುಗಳು ಒಂದೊಂದು ದಿವಸಕ್ಕೆ ಒಂದೊಂದು ಥರ ಉಡುಪುಗಳನ್ನು ನಾವು ಕೊಡ್ತಾ ಇದ್ವಿ. ಆ ಸೀರೆಗಳು ಅವ್ರು ಯಾರ ಕಡೆ ಬರ್ತಾ ಇದ್ರು ಅದಕ್ಕೆ ನಾವು ಅವ್ರಿಗೆ ಅವಕಾಶ ಕೊಡ್ತಾ ಇದ್ದೀವಿ. ನಾವು ನೀವ್ಯಾರು ನೋಡಿರ್ಬೋದು, ನಾವು ವಿಜಯವಾಣಿ ಪತ್ರಿಕೆಯಲ್ಲಿ ಅನೇಕ ಬಾರಿ 7 ದಿವಸಗಳ ಕಾಲ ಕೊಟ್ಟಿದ್ದೀವಿ. ಅದ್ರಲ್ಲಿ ದಿನಕ್ಕೆ ಒಂದೊಂದು ಸೀರೆ ಯಾವ ಥರ ನಾವು ಬಣ್ಣ ಕೊಟ್ಟಿದ್ರೆ ಆ ಥರ ಬಣ್ಣದ ಸೀರೆಗಳನ್ನು ಹಾಕ್ಕೊಂಡು ಅವರು ಅದು ಉಡುಪುಗಳು ಕೊಟ್ಟಿದ್ದು ನಾವು ಫೋಟೋ ಕಳಿಸ್ತಾ ಇದ್ದೀವಿ. ಆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿ ಮಿತ್ರ ನೋಡಿರ್ಬೋದು, ನಿಮ್ಮ ಶಾಲೆ ಬರ್ತಾನೆ ಇಲ್ಲ ಗೊತ್ತಿಲ್ಲ. ಈಗಾಗಲೇ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಎಲ್ಲ ತಾಲೂಕುಗಳಲ್ಲೂ ವಿದ್ಯಾರ್ಥಿ ಮಿತ್ರ ದಾನಿಗಳು ಕೊಟ್ಟರೆ ದಾನಿಗಳ ಸಹಾಯದಿಂದ ನಾವು ಕೊಡ್ತಾ ಇದ್ದೀವಿ. ದಾನಿಗಳಿಲ್ಲ ಅಂದರೆ ವಿದ್ಯಾರ್ಥಿಗಳೇ ಕಡಿಮೆ ರೇಟಲ್ಲಿ 60 ಪೈಸೆಗೆ ನಿಮ್ಗೆ ಸಿಗ್ತಾ ಇದೆ ಒಂದು ಕಾಪಿ. ಇದರಲ್ಲಿ ಎಲ್ಲ ಅಂಕ ಇದರಲ್ಲಿ ನೋಡಿ ನೀವು 4 ಪುಟ ಇರ್ತಾರೆ. ಆ 4 ಪುಟದಲ್ಲಿ ಎಲ್ಲ ನಿಮ್ಮ SLC ಎಕ್ಸಾಮಿಂದ, PUCಯಿಂದ ಮತ್ತು ಎಲ್ಲ ವಿವಿಧ ಸ್ಪರ್ಧಾ ಇದರಲ್ಲಿ ಸ್ಪರ್ಧೆ ಇರ್ತಾರೆ, ಯಾವುದಾದ್ರು ಒಂದು ಕಾಂಪಿಟೇಷನ್ ಎಕ್ಸಾಮ್ಸ್ಗೂ ಇವೆಲ್ಲ ಇರುತ್ತೆ. ಇದರಲ್ಲಿ ಎಲ್ಲ ನೀವು ಓದ್ಬೋದು. ಇದು ಎಲ್ಲ ರೀತಿಯಲ್ಲಿ ನಾವು ಅಂಕಣದಲ್ಲಿ ಕೊಡ್ತಾ ಇದ್ದೀವಿ. ಇದನ್ನು ವಿದ್ಯಾರ್ಥಿ ಮಿತ್ರ 60 ಪೈಸೆ ಸಿಗ್ತದೆ ನಿಮಗೆ. ಇದನ್ನು ನೀವು ಮನೆಗೆ ಈಗಲೂ ನೀವು ಎಕ್ಸಾಮ್ ಇನ್ನೂ 3 ತಿಂಗಳಿದೆ. ಆ 3 ತಿಂಗಳ ಕಾಲಕ್ಕೆ ನಿಮಗೆ ಏನೇನು ಬೇಕೋ ಅದೆಲ್ಲ ಕೊಡ್ತಾ ಇದೆ. ಇಂಗ್ಲೀಷ್ ಮೀಡಿಯಮಲ್ಲೂ ಕೊಡ್ತಾ ಇದೆ, ಕನ್ನಡ ಮೀಡಿಯಮಲ್ಲೂ ಕೊಡ್ತಾ ಇದೆ. ಇದನ್ನು ನೀವು ತರಿಸ್ಕೊಬೋದು. ಇದು ತರಿಸ್ಕೊಂಡಲ್ಲಿ ವಿದ್ಯಾರ್ಥಿ ಮಿತ್ರದಲ್ಲಿ ಎಲ್ಲ ವಿಜ್ಞಾನದಿಂದ ಹಿಡಿದು ಕನ್ನಡ ವಿಜ್ಞಾನ, ಕನ್ನಡದಲ್ಲಿ ಎರಡು ಕನ್ನಡ ಮೀಡಿಯಮಲ್ಲೂ ಇರ್ತದೆ, ಇಂಗ್ಲೀಷ್ ಮೀಡಿಯಮು ಸಿಗ್ತಂದು ಸೌಲಭ್ಯವನ್ನು ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ನಾವು ಕೊಡ್ತಾ ಇದ್ದೀವಿ. ರಿಯಾಯಿತಿ ದರದಲ್ಲಿ 1 ರೂಪಾಯಿ ಕಾಯಿನ 60 ಪೈಸೆ ಕೊಡ್ತಾ ಇದ್ದೀವಿ ನಾವು. ಇದನ್ನು ಯಾರು ದಾನಿಗಳಿದ್ರೆ ಈ ದಾನಿಗಳು ನಿಮಗೆ ಉಚಿತವಾಗಿ ಕೊಟ್ಟರು ನಿಮಗೆ ನಾವು ಉಚಿತವಾಗಿ ನಾವು ತಲುಪಿಸುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈ ಕಾರಣದಿಂದ ನಾವು ವಿಜಯವಾಣಿ ಪತ್ರಿಕೆ ಬರೀ ಓದುಗರಿಗೆ ಸೀಮಿತ ಅಲ್ಲ, ಎಲ್ಲ ಬೇರೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳುತ್ತಾ ಜನರ ಮನಸ್ಸನ್ನು ಒಂದು ನಾವು ವಿಜಯವಾಣಿಗೆ ಒಂದು ಆಕರ್ಷಣೆ ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ವಿಜಯವಾಣಿ ಪತ್ರಿಕೆಯನ್ನು ನೀವು ಈಗಲಿಂದಲೇ ನೀವು ಕೊಂಡು ಓದಿದರೆ ಮುಂದೆ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಸ್ಪರ್ಧಾ ಪರೀಕ್ಷೆಗಳನ್ನು ಇಟ್ಕೊಂಡು ಬೇರೆ ಬೇರೆ ನಾವು ಕಾರ್ಗಿಲ್ ಈ ಥರ ಒಂದು ಮೆಗಾ ಕೊಡುಗೆ, ಆ ನಂತರ ಬೇರೆ ಇನ್ಯಾವುದೋ ನಾವು ಸ್ಯಾರಿ ನಾರಿಗೂ ಸ್ಯಾರಿಗೂ ನಾರಿಗಾಗುವ ಸ್ಯಾರಿ ಅಂತ ಒಂದು ಕಾರ್ಯಕ್ರಮ, ಈ ಥರ ಹಲವಾರು ಕಾರ್ಯಕ್ರಮ ನಾವು ವಿಜಯವಾಣಿಯಿಂದ ಕೊಡ್ತಾ ಇದ್ದೀವಿ. ಈಗ ನಾವು ಪದಬಂಧ ಕಾರ್ಯಕ್ರಮ ಮಾಡಿದ್ದೀವಿ. ಈಗ ನಿಮ್ಮ ಇದರಲ್ಲಿ ನಿಮ್ಮ ಕಾಲೇಜಲ್ಲಿ ಈಗ ಇದೊಂದು ಸಾಮಾಜಿಕ ಮಾಧ್ಯಮಗಳ ಕೃತಕ ಬುದ್ಧಿಮತ್ತೆ ಮತ್ತು ಹಾಗೂ ತಂತ್ರಜ್ಞಾನ ಆವಿಷ್ಕಾರಗಳ ಬಗ್ಗೆ ಈಗ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಇದು ನೀವು ಆಗಲೇ ಬರೆದಿದ್ದೀರಿ, ನೀವು ಈಗಾಗಲೇ ಪ್ರಬಂಧ ಸ್ಪರ್ಧೆಯಲ್ಲಿ ಬರೆದಿದ್ದೀವಿ. ಕೆಲವೇ ಕೆಲಗಳಲ್ಲಿ ಕೆಲವು ನಿಮಿಷಗಳಲ್ಲಿ ನಿಮಗೆ ಅದರ ಒಂದು ಫಲಿತಾಂಶವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ನಮ್ಮ ಈ ಕಾರ್ಯಕ್ರಮಗಳನ್ನು ವಿಜಯವಾಣಿ ಬಗ್ಗೆ ಕಾರ್ಯಕ್ರಮಗಳಿಗೆ ಅವಕಾಶ ಕೊಟ್ಬಿಡಂತ ನಾವು.